ಹಲೋ ಹಾಯ್ ಸ್ನೇಹಿತರೆ, welcome back to our channel. ಸ್ನೇಹಿತರೆ ನೋಡಿ, ಇವತ್ತು ಥ್ರೆಡ್ ಪೈಪಿಂಗ್ ಮಾಡೋದನ್ನು ಒಬ್ಬರು ಕಮೆಂಟ್ ಮಾಡಿದರು, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಆ ಥ್ರೆಡ್ ಪೈಪಿಂಗ್ ಮಾಡೋದು ತುಂಬ ಈಸಿ ಇರುತ್ತೆ. ನೋಡಿ ಸ್ನೇಹಿತರೆ, ಅದಕ್ಕೆ ಕ್ರಾಸಾಗಿರೋ ಬಟ್ಟೆನ ಕ್ರಾಸಲ್ಲಿ ಕಟ್ ಮಾಡ್ಕೊಂಡು ನೋಡಿ ಈ ಥರ ಥ್ರೆಡ್ಡಿಗೆ ಇದು ಮಾಡ್ಕೊಂಡು ಸ್ಟಿಚ್ ಮಾಡ್ಕೋಬೇಕು ಸ್ನೇಹಿತರೆ. ಈ ರೀತಿ ಸ್ಟಿಚ್ ಮಾಡ್ಕೊಂಡ ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಬಟ್ಟೆನ ಉಳಿಸ್ಕೊಂಡು ಇನ್ನಿದ್ದಿದ್ದನ್ನು ಕಟ್ ಮಾಡ್ಕೋಬೇಕು ಸ್ನೇಹಿತರೆ. ಕಟ್ ಮಾಡ್ಕೊಂಡ ನಂತರ ಇದನ್ನು ಲೈನಿಂಗ್ ಮೇಲೆ ಇಟ್ಟು ಸ್ಟಿಚ್ ಮಾಡ್ಕೋಬೇಕು. ನೋಡಿ ಸ್ನೇಹಿತರೆ, ಲೈನಿಂಗ್ ಮೇಲೆ ಹಾಫ್ ಇಂಚ್ ಬಿಟ್ಟು ಆ ಥರ ಥ್ರೆಡ್ ಪೈಪಿಂಗ ಕೊಟ್ಟು ಸ್ಟಿಚ್ ಮಾಡ್ಕೋಬೇಕು. ನಾನು ಸ್ಟಿಚ್ ಮಾಡ್ತಿರೋದು ನಾರ್ಮಲ್ ಫುಟೆ ಸ್ನೇಹಿತರೆ, ಅದೇ ಫುಟಲ್ಲಿ ನಾನು ಥ್ರೆಡ್ ಪೈಪಿಂಗ್ ಮಾಡೋದು. ನೋಡಿ ಸ್ನೇಹಿತರೆ, ಈ ರೀತಿ ಆ ಟರ್ನಿಂಗಲ್ಲೂ ಅಷ್ಟೇ ಅದೇ ಥರ ಹಿಂಗೆ ಕ್ರಾಸಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಥ್ರೆಡ್ ಪೈಪಿಂಗು ಕೊಟ್ಟಾಗ ರಿಂಕಲ್ಸ್ ಬರೋದೇ ಆಗಲಿ ಬೆಂಡ್ ಆಗೋದಲ್ಲೇ ಆಗಲಿ ಆಗಲ್ಲ ಸ್ನೇಹಿತರೆ. ಇದೇ ರೀತಿ ಆ ಎರಡು ಸಮಕ್ಕೆ ಇಟ್ಕೊಂಡು ಲೈನಿಂಗ್ನ ಕಟ್ ಮಾಡ್ಕೊಂಡು ಮೇನ್ ಫ್ಯಾಬ್ರಿಕ್ಕಿಗೆ ಸೀದಾ ಮಾಡ್ಕೊಂಡು, ಸೀದಾ ಇರೋದಕ್ಕೆ ಲೈನಿಂಗು ನಾವು ಥ್ರೆಡ್ ಪೈಪಿಂಗ್ ಮಾಡ್ಕೊಂಡ್ರೆ ಅದನ್ನ ಒಳಗಡೆ ಮಖ ಮಾಡಿ ಅದ್ರ ಮೇಲೆ ಸ್ಟಿಚಿಂಗ್ ಮಾಡ್ಕೊಂಬರ್ಬೇಕು ಸ್ನೇಹಿತರೆ. ನಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಅಲುಗಾಡುತ್ತೆ ಅನ್ನೋದು ಭಯ ಇದ್ದರೆ ಅದಕ್ಕೆ ಗುಂಡು ಪಿನ್ ಹಾಕ್ಕೊಂಡು ಈ ಥರ ಸ್ಟಿಚಿಂಗ್ ಮಾಡ್ಕೊಂಬರ್ಬೇಕು. ನಾನು ಈ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಿಲ್ಲ, ನಿಮಗೆ ತೋರಿಸ್ಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ನೀಟಾಗಿ ತೋರಿಸಿದ್ದೀನಿ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದೆ ಅಂತ ನೋಡಿ. ಹಿಂದೆಗಡೆ ತಿರುಗಿಸ್ಬಿಟ್ಟು ಎಲ್ಲ ಸಮ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡಬೇಕು. ಕರೆಕ್ಟಾಗಿ ಬಂದಿದ್ದರೆ ಈ ಮೇನ್ ಫ್ಯಾಬ್ರಿಕ್ಕು ಕಟ್ ಮಾಡಿಬಿಟ್ಟು ಸ್ವಲ್ಪ ನಾಚ್ ಹಾಕೊಳ್ರಿ ಅಷ್ಟೇ. ಹಾಕ್ಕೊಂಡು ಟರ್ನ್ ಮಾಡಿಬಿಟ್ಟು ಅದ್ರ ಮೇಲ್ಗಡೆಗೆ ಒಂದು ಸ್ಟಿಚ್ ಹಾಕಿ
ಮೇಲ್ಗಡೆ ಸ್ಟಿಚ್ ಹಾಕ್ಕೊಂಡು ನೀಟಾಗಿ ಬರಬೇಕು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಲ್ಲೂ ಅದು ಇದಾಗಿಲ್ಲ, ಆ ರೀತಿ ಇದೆ. ಸೈಡಲ್ಲಿ ಎಕ್ಸ್ಟ್ರಾ ಕ್ಲಾತ್ ಇರೋದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು ಸ್ನೇಹಿತರೆ. ತೆಗೆದು ತೆಗೆದ ಮೇಲೆ ನೋಡಿ ಸ್ನೇಹಿತರೆ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಥ್ರೆಡ್ ಪೈಪಿಂಗು, ಈಗ ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಈಗ ಟಕ್ಸ್ ಹಿಡಿಯೋದನ್ನು ಹೇಳ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಶೋಲ್ಡರ್ ಮಧ್ಯ ಮಾಡ್ಕೊಂಡು ಮೂರು ಇಂಚು ಉದ್ದದಷ್ಟು ಕ್ರಾಸಾಗಿ ಟಕ್ಸ ಹಿಡಿಬೇಕು ಸ್ನೇಹಿತರೆ. ಈ ಕಡೆನೂ ಅಷ್ಟೆ ಇದೇ ರೀತಿ ಎಲ್ಲ ಟಕ್ಸ್ನು ಹಿಡಿಬೇಕು. ಒಂದು ಎಲ್ಲ ಟಕ್ಸಿಗೂ ಎರಡೆರಡು ಸ್ಟಿಚಿಂಗ್ ಹಾಕಬೇಕು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನೋಡಿ ಸ್ನೇಹಿತರೆ, ಎಷ್ಟು ಪರ್ಫೆಕ್ಟಾಗಿ.